ಪಿರಿಯಾಪಟ್ಟಣ ತಾಲೂಕು ಚಿಟ್ಟನಹಳ್ಳಿ ಪಂಚಾಯತಿ. ಇಲ್ಲಿ ನಮಗೆ ನಿರಂತರ ಕರೆಂಟ್ ಇಲ್ಲ. ಈ ಊರುಗಂಟ ಮಾತ್ರ ಅದೇ ನಿರಂತರ, ನಮಗೆ ಕಡೆಗೆ ನಿರಂತರ ಇಲ್ಲ. ಇಲ್ಲಿ ಚಿರತೆ ಜಾಸ್ತಿ ಎಲ್ಲರಿಗೂ ಬಂದು ಸಮಸ್ಯೆ ಕೊಡ್ತಾ ಇದೆ, ನಾಯಿಗಳೆಲ್ಲ ಹೊಡಿತಾ ಇದೆ. ಮನೆ ಬಾಗಿಲಲ್ಲೇ ಬಂದು ಏಳು ಗಂಟೆ ಎಂಟು ಗಂಟೆಗೆ ಬಂದು ನಾಯಿಗಳೆಲ್ಲ ಹೊತ್ಕೊಂಡು ಹೋಗ್ತಾ ಇದೆ. ಆದ್ರೂ ಇಲ್ಲಿಗೆ ನಮಗೆ ಕರೆಂಟ್ ವ್ಯವಸ್ಥೆ ಮಾಡಿಕೊಡಿ ನಿರಂತರ ಅಂದರೆ ಯಾರೂ ತಲೆ ಹಾಕ್ತಾಯಿಲ್ಲ. ಆಮೇಲೆ ಈಗ ಮೊನ್ನೆ ಮೊನ್ನೆ ಇವ್ರದ್ದು ಆಡು ಹಿಡ್ದದೆ, ಆಡು ಹಿಡ್ದು ಪೂರ್ತಿ ಎಲ್ಲ ತಿನ್ಕೊಂಡದೆ. ಅದನ್ನೇ ಸಹ ಡಾಕ್ಟ್ರೆಲ್ಲ ಬಂದು ಅದೆಲ್ಲ ನೋಡಿ, ಫಾರೆಸ್ಟ್ ಆಫೀಸರೆಲ್ಲ ಬಂದು ನೋಡಿಕೊಂಡು ಎಲ್ಲ ನೋಡ್ಕೊಂಡು ಹೋಗವ್ರೆ, ರಿಪೋರ್ಟ್ ಮಾಡಿಕೊಂಡು.
ಮತ್ತು ಗಾಯ ಆಗದೆ ಅದನ್ನ ಗ ಇದು ಚಿರತೆ ಇದು ಮಾಡ್ಕೊಂಡು ಹೋಗ್ಬೇಕಾರೆ ಗಾಯ ಆಯ್ತು ನೋಡಿ ಅಲ್ಲಿ ಒಟ್ಟು ಅಡ್ಡು
ಆಮೇಲೆ ನಾ
ನಿಮಿಷ
ಬಂದ್ಬಿಟ್ಟು.
ನೋಡಿ ಇಲ್ಲಿ ಅವ್ರ ಕಾಲು ಗಾಯ ಆಗೈತೆ. ಅವರು ಆಡು ಬಿಡ್ಸಕ್ಕೆ ಹೋದಾಗ ಆಡು ಬಿಡ್ಸಕ್ಕೆ ಹೋದಾಗ ಆಗಿರೋ ಗಾಯ ಅದು ಆಗ ಹೊಡ್ ಬಂದ್ಬಿಟ್ಟವ್ರೆ ಇವರು.
ಸ್ವಲ್ಪ ಮುಂದೆ ಬನ್ನಿ, ಮುಂದೆ ಬನ್ನಿ ನಡಿ. ಹಾಂ, ಸಾಕು. ಹ್ಞೂ ಹ್ಞೂ
ಮತ್ತು ಈಗ ನಮ್ಮ ಮನೆ ಬಾಗಿಲಲ್ಲಿ ನಾವು ಇನ್ನೂ ಮಲಗೇ ಇಲ್ಲ. ಒಂದು ಎಂಟು ಗಂಟೆ ಸಮಯ ಸರ್ಪಣಿ ಹಾಕಿ ನಾಯಿ ಚಲ್ ಕಟ್ಟಾಕಿದ್ದೀವಿ. ಬಂದು ಮೆಟ್ರೆ ಹಿಡಿದ್ಬಿಟ್ಟದೆ ಕೈ ಅಂತೂ. ಬಂದು ನೋಡೋ ಅಷ್ಟರಲ್ಲಿ ಲೈಟ್ಗಳು ನೋಡೋ ಅಷ್ಟರಲ್ಲಿ ಪಟ್ಟಣ ಬೆಲೆ ನೆಗ್ದು ಓಡ್ತು. ಏನಂತ ನೋಡ್ಬೇಕಾದ್ರೆ ಗೋಡೆಗೆಲ್ಲ ರಕ್ತ ಎಲ್ಲ ಚೆಲ್ಲಿ ನಾಯಿ ಏನು ಒದ್ದಾಡ್ತಾಯಿತ್ತು. ಅದು ಡಾಕ್ಟ್ರ್ ಹತ್ರ ಎಲ್ಲ ಟ್ರೀಟ್ಮೆಂಟ್ ಕೊಡಿಸಿ ನಾಯಿ ಬದುಕಿಸ್ತು. ಒಂದು ತಿಂಗಳು ಎರಡು ತಿಂಗಳಾದ್ಮೇಲೆ ನಾಯಿ ಬದುಕೋತು. ಒಟ್ಟಿನಲ್ಲಿ ಇಂಜೆಕ್ಷನ್ ಕೊಟ್ಟು ಡಾಕ್ಟ್ರು ಸುರೇಶ್ ಡಾಕ್ಟ್ರು ಅಂದ್ಬಿಟ್ಟು ಅವ್ರನ್ನೇ ಬೇಕಾದ್ರೆ ವಿಚಾರಿಸಿ
ಡಾಕ್ಟರ್ ಸ್ಟೇಟ್ಮೆಂಟ್ ಕೊಡಿ. ಸುರೇಶ್ ಅಣ್ಣ ಫೋನ್, ಸುರೇಶ್ ಡಾಕ್ಟ್ರು ಫೋನ್ ಮಾಡೋರಲ್ಲ, ಇಂಜೆಕ್ಷನ್ ಮಾಡೋರಲ್ಲ ಅದು.
ಮತ್ತು ಮಕ್ಳ ಮೇಲೆ ಇದೇ ಅವತ್ತೇ.
ಅದೇ ಎಲ್ಲ ಟ್ರೀಟ್ಮೆಂಟ್ ಕೊಟ್ಟಿದ್ದು. ಮತ್ತು ಇವ್ರದ್ದು ಆಡುವೆ ನೋಡಿದ್ದು ಸುರೇಶ್ ಡಾಕ್ಟ್ರೇ, ಫಾರೆಸ್ಟ್ ಆಫೀಸರೆಲ್ಲ ಬಂದಿರೋ. ಅದರಿಂದ ನಮ್ಗೆ ಇಲ್ಲಿಗೆ ನಿರಂತರ ವ್ಯವಸ್ಥೆ ಕರೆಂಟ ಮಾಡ್ಕೊಡ್ಬೇಕಾಗಿ ಕೇಳ್ಕೊತಾ ಇರೋದಷ್ಟೇ.
ನಮ್ಮ ಪಂಚಾಯತಿಯವ್ರು ಯಾರು ತಲೆ ಕೆಡಿಸ್ಕೊಂಡಿಲ್ಲ.
ಮಾತಾಡಿ ಗೌಡ್ರೆ.
ಹಲೋ,
ಸರ್ ನೋಡಿ, ನಮಗೆ ಕರೆಂಟಿನ ಸಮಸ್ಯೆ.
ಹಾಂ ಬರ್ತಾನೆ.
ಕರೆಂಟಿನ ಸಮಸ್ಯೆ ಅಂತಂದ್ರೇನು, ಮಳೆ ಹೋಯ್ತು ಅಂದ್ರೆ ಕರೆಂಟ್ ಇರಕ್ಕಿಲ್ಲ ನಮಗೆ.
ಪವರ್ ಬ್ಯಾಂಕ್
ಮರ ಮಳೆ ಹೋಯ್ತು ಅಂದ್ರೆ ಕರೆಂಟ್ ಇರಕ್ಕಿಲ್ಲ.
ಪವರ್ ಬ್ಯಾಂಕ್
ನಾವು ಒಂದೊಂದು ಮನೆ ಇರೋದು, ವಯಸ್ಸಾದವ್ರ ಮನೇಲಿ ಇರ್ತಾರೆ, ವಯಸ್ಸಾದವ್ರ ಮನೇಲಿ ಇರ್ತಾರೆ, ಹೊರಗಡೆ ಹೋಗ್ಬೇಕು ಬರಬೇಕು, ಕರೆಂಟಿನ ಸಮಸ್ಯೆ. ಟ್ವೆಂಟಿ ಫೋರ್ ಅವರ್ಸು ಕರೆಂಟು ನಮಗೆ ಬೇಕು. ಅದನ್ನ ಒಂದು ಸ್ವಲ್ಪ ಮಾಡಿಸ್ಕೊಡಿ ದಯವಿಟ್ಟು.
ಪಂಚಾಯ್ತಿ ಪಂಚಾಯ್ತಿಯವ್ರಿಗೆ
ಮತ್ತೆ ರೋಡು, ದೇವಸ್ಥಾನಕ್ಕೆ ಬರೋರೆಲ್ಲ ಶಾಪ್ ಹಾಕೊಂಡು ಹೋಗ್ತಾರೆ, ಎಲ್ಲ ಹಳ್ಳ ಗುಂಡಿ ಬಿದ್ದೋಗೋದು,
ನಿಮ್ಮನೆ ಅಲ್ಲೇ.
ಹ್ಞೂ
ಅದೊಂದು ಮಾಡಿಸ್ಕೊಡಿ. ಏನು ನಾವು ಏನು ಮನುಷ್ಯರಲ್ಲ ಇರೋರು ಇಲ್ಲಿ, ನಾವು ಮನುಷ್ಯರು ತಾನೆ, ಓಟ್ ಹಾಕಕ್ಕೆ ಎಲ್ಲದಕ್ಕೂ ನಾವು ಬೇಕು. ನಮ್ಗೆ ಇನ್ನೇನು ಯಾವ ಸವಲತ್ತು ನಮ್ಗೆ ಬೇಕಾಗಿಲ್ಲ ಅಲ್ವಾ?
ಇದನ್ನು ಕೆ ವೆಂಕಟೇಶ್ ಸಾಹೇಬ್ರಿಗೆ ಮುಟ್ಟಿಸ್ತೀವಿ ಅಂತ ಹೇಳಿ.
ಆ ಮಳೆಯಲ್ಲಿ ಹೋದಾಗ ಹೋಗಾಗ ಜಾರ್ ಬೀಳ್ತವೆ ಅಂತ.
ಹಾಂ, ಇದನ್ನ ವೆಂಕಟೇಶ್ ಸಾಹೇಬ್ರಿಗೆ ಮುಟ್ಟಿಸ್ತೀವಿ ನಾವು.
ಹ್ಞೂ.
ಏನು ಮಾಡ್ತೀರಿ ಇಲ್ಲಿ, ನಾವು ಎಲ್ಲ ಒಗ್ಗಟ್ಟಾಗಿ ಹೋಗೋಣ ಅಂತಂದ್ರೆ ಅತ್ತಾಗಿತ್ತಾಗ ಇದು ಅದು ಏನು ಮಾಡ್ತೀರಿ ಒಟ್ಟಲ್ಲಿ ದಯವಿಟ್ಟು ಇದನ್ನ ಎಲ್ಲಿ ಮುಟ್ಟಿಸ್ಬೇಕಲ್ಲ ಮುಟ್ಟಿಸಿ, ಅದಾಗಿ ಅಂದ್ರೆ ಮುಂದಕ್ಕೆ ನೋಡೋಕ್ಕಾಯ್ತು.